ಏನ್ರಿ ಬಾನಮ್ಮರೇ, ಇಷ್ಟು ಬೇಗ ಬಂದ್ಬಿಟ್ಟಿದ್ದೀರಾ? ಗಂಟೆ ಎಂಟೂವರೆ ಆಗೈತೆ, ಇನ್ನೂ ಹಸು ಕೆಲಸ ಮುಗ್ದಿಲ್ವಾ ಸಗಣಿ ಬಾಚೋದು? ಹಾ, ಅಯ್ಯೋ ಏನು ಮಾಡೋದು, ಹಾಂ, ಈ ಬೆಳಗ್ಗೆ ಎದ್ರು ಇಷ್ಟೊತ್ತಾಯ್ತು, ಅತ್ಲಾಗೆ ಕೆಲಸ ಇನ್ನೂ ಮುಗ್ದೇ ಇಲ್ಲ. ಇವತ್ತು ಹೆಂಗೋ ಸ್ವಲ್ಪ ಫ್ರೀ ಮಾಡ್ಕೊಂಡು ನಾಳೆ ತರಕಾರಿಗೆ ಸಂತೆಗೆ ಹಾಕ್ಬೇಕಲ್ಲ, ಹಂಗಾಗಿ ತರಕಾರಿ ತಗೊಂಬರಕ್ಕೆ ಹೋಗಿದ್ದಾರೆ ನಮ್ದು ಯಜಮಾನ್ರು. ನಿಮ್ದು ತರಕಾರಿ ತಂದ್ರೆ? ಅಯ್ಯೋ ಅಲ್ಲೇ ನಾವು ತರಕಾರಿನ ಬೆಳ ಬೆಳಗ್ಗೆ ಅಲ್ಲೇ ತಗೊಂಡು ಅಲ್ಲೇ ಸಂತೆ ಮಾರ್ಕೆಟ್ಗೆ ಹೋಗೋದು ನಿಂಗೆ ಗೊತ್ತಿಲ್ವೇ? ಇನ್ನು ಇಷ್ಟಾದ್ರೆ ಕೆಲಸ ಮಾಡ್ಕೊಂಡು ಕೂತಿಡಿ, ನಾಳೆ ಶನಿವಾರ ಮರ್ತಿರ್ತೀಯ. ಆಮೇಲೆ ನಾನು ಫೋನ್ ಮಾಡಿ ಹೇಳಿದ್ರೆ ನೀನು ಫೋನ್ ಎತ್ತಂಗಿರ್ಬೇಕು, ಆಮೇಲೆ ಹಂಗೆ ಮನಿಕೊಂಬಿಟ್ಟು. ಆಮೇಲೆ ನಾಳೆ ಶನಿವಾರ ಸಂತೆ ಬೇರೆ. ಅಯ್ಯೋ ನೀವು ಅಷ್ಟು ದೊಡ್ಡ ಎ ಪಿ ಎಂ ಸಿ ಮಾರ್ಕೆಟಲ್ಲಿ ರಾತ್ರಿ ಕತ್ಲು ಗೊತ್ತಲ್ಲಿ ದೊಡ್ಡ ದೊಡ್ಡ ದುಡ್ಡು ಕಂತೆನೆಲ್ಲ ತಗೊಂಡು ತರಕಾರಿ ತಗೊಂಡ್ಬರ್ತೀರಾ, ನಮ್ದಕ್ಕೆ ಆಗ್ಬೇಕಲ್ಲ. ಹಾಗಾಗಿ ಯಾರೋ ದುಡ್ಡು ಕಿತ್ಕೊಂಡು ಹೋಗ್ಬಿಡ್ತಾರೆ ಅಂತ ನಮ್ದಕ್ಕೆ ಯಜಮಾನ್ರಿಗೆ ತುಂಬಾ ಭಯ. ಹಾಗಾಗಿ ಬೆಳಕಿದ್ದಂಗೆ ಎಲ್ಲ ತರಕಾರಿದ ಮೂಟೆ ತಗೊಂಡ್ ಬರಕ್ಕೆ ಹೋಗಿದ್ದಾರೆ. ಹ್ಮ್ ನಮ್ದಕ್ಕೆ ತುಂಬಾ ಭಯ, ದೊಡ್ಡ ದೊಡ್ಡ ಕಂತೆ ಎಲ್ಲ ಇರುತ್ತಲ್ಲ, ಹಂಗಾಗಿ ತುಂಬಾ ಭಯ ನಮಗೆ ಇರುತ್ತೆ. ನಿಮ್ಮಷ್ಟು ಧೈರ್ಯ ನಮಗೆ ಇಲ್ಲ. ಅದು ಸರಿ, ಮಂಗಳವಾರಗೆ ನಿಮ್ದು ಸಂಕ್ರಾಂತಿಗೆ ಹಬ್ಬ ಇದೆಯಲ್ಲ, ನೀವು ಹಬ್ಬ ಮಾಡೋದು ಬಿಟ್ಟು ನೀವು ಸಂತೆ ಮಾಡಕ್ ಬರ್ತೀರಿ ನೀವು? ಅಯ್ಯೋ ಯಾವ ಸಂಕ್ರಾಂತಿ ಬಿಡತ್ತಲ್ಲ, ಸಾಕಾಗೋಗ್ಬಿಡತ್ತಲ್ಗೆ. ಅದೇ ಎಳ್ಳು ಬೆಲ್ಲಾರನ್ನ ಕೊಟ್ರೆ ತಿನ್ಕೊಂಡು ಮೈ ಬೆಚ್ಚಗೆ ಮಾಡ್ಕೊಂಡಿರ್ತೀವಿ ಅತ್ಲಾಗೆ. ನಮ್ಗಂತೂ ಅತ್ಲಾಗೆ ತರಕಾರಿ ತಕೊಂಬಂದು ಮಾರದ ಕೆಲಸ ಬಿಡ ಇತ್ಲಾಗೆ. ಇನ್ನು ಸಂಕ್ರಾಂತಿ ಹಬ್ಬ ಎಲ್ಲಿ ಮಾಡ್ತೀಯಾ? ಸಂಕ್ರಾಂತಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ನಾನು ಅತ್ಲಾಗೆ ಕಬ್ಬು ತಂಡು ಒಂದು ರೋಡ್ನಾಗ ಹಾಕೊಂಡ್ಬಿಡ್ತೀನಿ ಅತ್ಲಾಗೆ. ಹ್ಮ್ ಅಯ್ಯೋ ಸರೋಜಮ್ಮ, ನೀವು ಇತ್ತೀಚೆಗೆ ತುಂಬಾ ಸುಳ್ಗೆ ಹೇಳೋದು ಕಲ್ತ್ಕೊಂಡ್ಬಿಟ್ಟಿದ್ದೀರಾ. ಹಾ, ನೀವು ಸಂಕ್ರಾಂತಿ ಹಬ್ಬ ಪ್ರತಿ ವರ್ಷ ಚೆನ್ನಾಗೇ ಮಾಡ್ತೀರಿ, ಈ ವರ್ಷ ಯಾಕೆ ಬಿಡ್ತೀರಾ? ಓಹೋ, ನಮ್ಗೆ ಎಲ್ಲ ಗೊತ್ತು, ನೀವಾಗಲೇ ಕಬ್ಬಿಂದು ಕಂತೆ ಎಲ್ಲ ಮನೆ ಹತ್ರ ತಂದು ಹಾಕೊಂಡಿರೋದು, ನಮ್ದಕ್ಕೆ ಯಜಮಾನರು ನೋಡ್ಕೊಂಡು ಬಂದಿದ್ದಾರೆ. ಓ, ಸುಳ್ಗೆ ಹೇಳೋದನ್ನ ಕಡಿಮೆ ಮಾಡಿ ನೀವು. ಏಯ್ ಬಾನಮ್ಮ, ನಾನ್ಯಾಕಮ್ಮ ಸುಳ್ಳು ಹೇಳಿ, ನಮ್ದಲ್ಲ ಅದು. ಹ್ಞೂ, ಶೇಖರಪ್ಪರ್ದು, ಕುರಿಗಾಯಿ ಶೇಖರಪ್ಪರ್ದು ಅದು. ಅವ್ರ ಮನೆ ಹತ್ರ ಜಾಗ ಇಲ್ವಂತೆ, ಅದಕ್ಕೆ ನಮ್ಮ ಮನೆ ಹತ್ರ ತಂದು ಒಟ್ಟವ್ರೆ. ನಾನು ಹೇಳ್ದೆ ಇದು ಬೇಡ ಕಣ ಅಂತ ಹೇಳ್ಬಿಟ್ಟು, ಅವಯ್ಯ ಕೇಳಲಿಲ್ಲ ನನ್ನ ಮಾತು. ತಗೊಂಬ ನಮ್ಮ ಹತ್ರ ಒಟ್ಟಿ ಒಂದು ಅರ್ಧ ಸಂಜೆಗೆ ಬಂದು ತಗೊಂಡೋಗ್ತೀನಿ ಅಂತ ಹೇಳೈತೆ. ಕಬ್ಬಿಂದು ಕಂತೆ ನಮ್ದಲ್ಲ ಅದು. ಹ್ಞೂ, ಅವರು ತಗೊಂಬಂದು ಇಟ್ಕೊಂಡಿರೋದು ಮಾರಕ್ಕೆ ಅಂತ ಹೇಳ್ಬಿಟ್ಟು. ಓ, ನಾವೇನು ಈ ಸರಿ ದುಡ್ಡಿಲ್ಲ ದುಗ್ಗಾಣಿ ಇಲ್ಲ, ಸಂಕ್ರಾಂತಿ ಹಬ್ಬ ಮಾಡಲ್ಲ, ಯಾರನ್ನ ಕೊಟ್ರೆ ಎಳ್ಳು ಬೆಲ್ಲ ಇಸ್ಕೊಂಡು ತಿಂತೀವಿ ಅತ್ಲಾಗೆ. ಅಯ್ಯೋ ಹೌದಾ ಸರೋಜಮ್ಮ ಅವರೇ? ಓ, ನಮ್ದಕ್ಕೆ ಗೊತ್ತಾಗಿಲ್ಲ ಕಣ್ರಿ, ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ಬಿಡ್ತೀವಿ, ಹೇಳಲ್ಲ ಕೇಳಲ್ಲ. ಹೋಗ್ಲಿ ಬಿಡ್ರಿ. ನೀವು ಈ ದಾರಿಲಿ ಹೇಗೆ ಹೊಂಟಿದ್ದೀರಾ ನೀವು ಈಗ? ಎಲ್ಲಾದ್ರೂ ಒಂದು ಒಳ್ಳೆ ಕೆಲಸಕ್ಕೆ ಅಂತ ಹೋಗ್ತಿರ್ತೀವಿ, ಹೋಗೋಣ ಎಲ್ಲಿಗೆ ಅಂತ ಕೇಳ್ತಾರ ಭಾನುಪ್ರಿಯ? ನಿಮ್ಗೆ ಒಂಚೂರು ಗೊತ್ತೇ ಆಗಲ್ಲ ಕಣ್ರಿ. ಹಾ, ನೋಡಿದ್ರೆ ಸರಿಯಾಗಿ ಸಂತೆ ವ್ಯಾಪಾರ ಬಂದ್ರೆ ಮಾಡ್ತೀನಿ ಅಂತೀರ. ಹ್ಞೂ, ಏನಪ್ಪ ನಾನು ಹೇಳ್ಬಾರ್ದು ಆದರೂ ಹೇಳ್ತಾ ಇದ್ದೀನಿ. ನಾನು ಪುಟ್ರಂಗಜ್ಜಿನ ನೋಡಕ್ ಹೋಗ್ತಾ ಇದ್ದೀನಿ. ಹಾಂ, ಬರೀ ಹೇಳಿತ್ತು ನನಗೆ, ಹಂಗಾಗಿ ನೀವು ಬೇಕಾದ್ರೆ ಬರ್ರಿ, ಈ ಕೆಲಸ ಬೇಕಾದ್ರೆ ಆಮೇಲೆ ಮಾಡ್ಕೊಂಡಿರುತ್ತೆ. ಅಯ್ಯೋ ಎಲ್ಲಾದ್ರೂ ಉಂಟಾ? ನಮ್ದಕ್ಕೆ ಯಜಮಾನ ತುಂಬಾ ಸಿದ್ಗೆ ಮಾಡುತ್ತೆ. ಹ್ಮ್, ಕಸದು ಬಾಚಿಲ್ಲ ಮತ್ತೆ ಗಂಟ್ಲದು ಕಸ ಉಡಿಸಿಲ್ಲ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಮಾಡ್ಬಿಟ್ಟು ಹಾಲು ಕರೆದು ಡೈರಿಗೆ ಹಾಕಿ ಬಂದ್ರೆ ನಮ್ದಕ್ಕೆ ಯಜಮಾನ್ರು ಖುಷಿ ಆಗ್ತಾರೆ, ಇಲ್ಲಾಂದ್ರೆ ಸಿದ್ಗೆ ಮಾಡ್ತಾರೆ ಗೊತ್ತಾ ನಿಮ್ಗೆ. ನೀವು ಪುಟ್ರಂಗ ಅಜ್ಜಿ ಹತ್ರ ಹೋಗಿ ಮಾತಾಡ್ಕೊಂಡು ಬನ್ನಿ, ನಾನು ಎಲ್ಲ ಕೆಲಸ ಮುಗಿಸಿರ್ತೀನಿ, ಆಮೇಲೆ ನಾನು ಕೂಡ ನಿಮ್ಮ ಜೊತೆಗೆ ಬರ್ತೀನಿ.
ಆಯ್ತಮ್ಮ ಹಂಗಿದ್ರೆ. ಹ್ಞೂ, ಈ ಹಸು ಕೆಲಸ ಎಷ್ಟೊತ್ತಿಗೆ ನಾ ಮುಗ್ಸತ್ಲಾಗೆ, ನಾನು ಅಷ್ಟೊತ್ತಿಗೆ ಪುಟ್ರಂಗಜ್ಜಿದೇನು ಅಂತ ಕೇಳ್ಕೊಂಡು ಬಂದೇ ಬಿಡ್ತೀನಿ ಅಂತಲಾಗೆ. ನನಗೂ ಅಷ್ಟೇ ಟೈಮ್ ಇಲ್ಲ, ಸಂತೆ ಮಾಡಕ್ಕೆ ಎಲ್ಲ ರೆಡಿ ಮಾಡ್ಕೋಬೇಕು. ಹ್ಞೂ, ಟಾರ್ಪಲ್ ಅಂತೆ, ಸೊಟ್ರಂತೆ, ಈ ಸುಡುಗಾಡು ಚಳಿ ಬೇರೆ ಜಾಸ್ತಿ ಆಗ್ಬಿಟ್ಟೈತೆ, ಹೊರ ಕಾಲಿಕಲ್ ಹಂಗಾಗ್ಬಿಟ್ಟೈತೆ. ಆಯ್ತು ಆಯ್ತು ಸರೋಜಮ್ಮ, ಪುಟ್ರಂಗಜ್ಜಿ ಮನೆ ಹತ್ರ ಹೋಗಿ ಏನಂತ ಕೇಳ್ಕೊಂಡು ಬನ್ನಿ. ಪುಟ್ರಂಗಜ್ಜಿ ತುಂಬಾ ಬಿಸಿಗೆ ಇರ್ತಾರೆ, ಆದ್ರೂ ನಿಮ್ಮನ್ನ ಯಾಕೆ ಕರ್ಸ್ಕೊಂಡಿದ್ದಾರೆ ಅಂತಂದ್ರೆ ಏನೋ ಮುಖ್ಯವಾದ ವಿಚಾರ ಇರಬೇಕು, ಕೇಳ್ಕೊಂಡು ಬನ್ನಿ. ನಾನು ಅಷ್ಟೊತ್ತಿಗೆಲ್ಲ ಕೆಲಸ ಮುಗಿಸ್ಕೊಂಡು ರೆಡಿಯಾಗಿ ಕೂತು ಇರ್ತೀನಿ. ಅಷ್ಟೊತ್ತಿಗೆ ನಮ್ದಕ್ಕೆ ಯಜಮಾನ್ರು ಕೂಡ ಬಂದಿರ್ತಾರೆ. ಹ್ಞೂ, ಸರೋಜ ಅಮ್ಮ ತುಂಬಾ ಖುಷಿಯಾಗಿ ಇದ್ದಾರೆ, ಯಾಕೆ ಅಂತ ಗೊತ್ತಾಗ್ತಿಲ್ಲ ನನಗೆ. ಹ್ಞೂ, ನಮ್ದು ಕೆಲಸ ನಾವು ನೋಡ್ಬೇಕು. ಅತ್ತೆ ಸಂಕ್ರಾಂತಿಗೆ ರಂಗಜ್ ಮಗಂಗೆ ಹೇಳಿ ಕಡಲೆ ಗೆಣಸು ಇನ್ನು ಕೊಬ್ಬರಿ ಎಲ್ಲ ತಕೊಂಬಂದು ಸಣ್ಣ ಕೆಚ್ಚಿ ಒಣಗಾಕಬೇಕತ್ತೆ. ಜಾಸ್ತಿ ಟೈಮು ಇಲ್ಲ ಅತ್ಲಾಗೆ. ಹ್ಞೂ, ಆ ಸರೋಜಮ್ಮಂಗೆ ಬೇರೆ ಬರೋ ಕೇಳಿತಲ್ಲ, ಬರುತ್ತೆ ಅಂತೆ, ಇಷ್ಟೊತ್ತಾದ್ರೂ ಬರಲೇ ಇಲ್ಲ ಅತ್ಲಾಗೆ ನೀವು. ಏನು ಕೆಲಸ ಕೆಲಸ ಮಾಡ್ಕೊಂಡು ಹಂಗೆ ಮಕ್ಕಂಬಿಡೋದು ಅತ್ಲಾಗೆ, ಅಥವಾ ಮನೆಗೆ ಐತೆ ಗೊತ್ತಾಗ್ತಿಲ್ಲ ನನಗೆ. ಬರುತ್ತೆ ಹೆಂಗತ್ತೆ? ಬತ್ತಾಳಿರಮ್ಮ ಬತ್ತಾಳೆ, ಆದ್ ಬೀದಿಲೆಲ್ಲ ನಡ್ಕೊಂಡ್ ಬರ್ಬೇಕಲ್ಲ, ಆ ಕ್ರಾಸು ಈ ಸಂಧಿ ಆ ಓಣಿ ಅಂತ ಹೇಳ್ಬಿಟ್ಟು ಅಲ್ಲಿ ಇಲ್ಲಿ ನಿಲ್ಸ್ಕೊಂಡ್ಬಿಡ್ತಾರೆ. ಆ ಸರೋಜಿನ ಅವಳು ಹಂಗೆ ಅಷ್ಟೇ, ಯಾರನ್ನ ಮಾತಾಡ್ಸಿದ ಕೂಡಲೇ ಹಂಗೆ ಗಂಟೆಗಟ್ಟಲೆ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ ಅತ್ಲಾಗೆ. ತಿಳಿಯಲ್ಲ ಅದಕ್ಕೆ. ಬರುತ್ತಡಿ, ಯಾಕೆ ಕಷ್ಟ ಜಂಟು, ಇನ್ನು ಸಂಕ್ರಾಂತಿ ಹಬ್ಬಕ್ಕೆ ಎರಡು ದಿನ ಟೈಮ್ ಐತಲ್ಲ. ಹ್ಞೂ, ತಡವಾಗಿ ಬರೋದ್ರಿಂದ ಏನು ಸಮಸ್ಯೆ ಇಲ್ಲ. ಈ ಸೂರ್ಯ ಒಂದು ಊಟಕ್ಕಿಂತ ಮುಂಚೆ ಮುಳುಗಿದಾದ್ಮೇಲೆ ಚಳಿ ಚಳಿ ತಡ್ಕೊಳಕ್ಕಾಗಲ್ಲ. ಈ ಸಂಕ್ರಾಂತಿ ಹಬ್ಬದ್ದು ವಿಶೇಷ ಅಂತದಲ್ಲ, ಎಳ್ಳು ಬೆಲ್ಲ ತಿಂದು ಮೈ ಬೆಚ್ಚಗೆ ಮಾಡ್ಕೊಂಡಿರ್ಬೇಕು. ಹಂಗಾಗಿ ಅವ್ನು ಚೆನ್ನಾಗಿ ಒಣಗಿಸ್ಕೋಬೇಕಲ್ಲ, ಟೈಮ್ ಕಡಿಮೆ ಐತೆ ಹಂಗಾಗಿ. ಹ್ಞೂ, ಈ ಸರೋಜಿ ಬೇರೆ ಎಲ್ಲೆಲ್ಲ ನಿಂತ್ಕೊಂಡು ಮಾತಾಡ್ಕೊಂಡು ಬರ್ತಾಳತ್ಲಾಗೆ. ಹ್ಞೂ, ಟೈಮಿಗೆ ಸರಿಯಾಗಿ ಬರೋದೇ ಇಲ್ಲ, ಹೇಳಿ ಕಳ್ಸ್ಕೂಡ್ಲೆ. ಹ್ಞೂ, ಪಾಪ ಸಣ್ಣ ಪುಟ್ಟ ಮನೆ ಕೆಲಸ ಉಳಿತಾವಲ್ಲ, ಕಸ ಹೊಡೆಯೋದು, ನೆಲ ಒರೆಸೋದು, ಪಾತ್ರೆ ತೊಳೆದು ಅಡುಗೆ ಮಾಡೋಕೆ ಬರೋಕ್ಕೆ ಬೇಕಲ್ಲಮ್ಮ ಟೈಮು. ನಮಗೆ ಎಲ್ಲಿ ಬೇಗ ಬೇಗ ಮಾಡಿ ನಾವೇನು ಇಬ್ಬರಿದೀವಿ, ಪಟ ಪಟ ಮಾಡಕ್ಕೆ ಒಳಬ್ಳೆ ಇಲ್ಲ, ಎಲ್ಲ ಕೆಲಸಗಳು ನಿಧಾನಕ್ಕೆ ಆರಾಮ ಮಾಡ್ಕೊಂಡು ಬರಲಿ ಬಿಡು. ಹ್ಞೂ, ಏನು ಪುಟ್ರಂಗಜ್ಜಿ ಕರ್ಸ್ಕೊಂಬಿಡಿ ಅತ್ಲಾಗೆ, ಹೇಳಿದಲ್ಲ ಅತ್ಲಾಗೆ ಬಂದ್ಬಿಟ್ಟೆ ಅತ್ಲಾಗೆ, ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೊಂಡು ಅಲ್ಲಿ ಬರ್ತಾ ಇನ್ನ. ಆ ಭಾನುಪ್ರಿಯ ಬೇರೆ ಸಗಣಿ ಮಚ್ಚ ನಿಂತ್ಕೊಂಡಿದ್ಲು. ನಾನು ಒಂಡಕ್ಕೆ ಅವಳು ಬೇಡ ಅನ್ನಕ್ಕೆ, ನಾನು ಒಂಡಕ್ಕೆ ಅವಳು ಬೇಡ ಅನ್ನಕ್ಕೆ, ಸುಮ್ಮನೆ ಹಿಂಗೆ ಮಾತಾಡ್ಕೊಂಡು ನಿಂತ್ಕೊಂಬಿಟ್ಲ, ಅದಕ್ಕೆ ಸ್ವಲ್ಪ ತಡವಾಯಿತು. ಹ್ಞೂ, ಏನು ಪುಟ್ರಂಗಜ್ಜಿ ಈ ಸರಿ ಸಂಕ್ರಾಂತಿ ಹಬ್ಬ ಜೋರೆ, ಪ್ರತಿ ವರ್ಷದಂಗೆ ಎಲ್ಲ ಕಡೆಯೂ ಎಳ್ಳು ಬೆಲ್ಲ ಹಂಚಿ ಬಾರ ಜೋರಾಗಿ ಮಾಡ್ತೀರಲ್ಲ, ಕಬ್ಬಿ ತಗೊಂತೀರಾ ಅಥವಾ ಇನ್ನು ತಗೊಂಡಿದ್ದೀರಾ ಅಥವಾ ತಗೋಬೇಕಾ ಹೇಳಿ ನಂಗೆ ನೀವು ಒಂಚೂರು. ಆಗಗಳ ಸರೋಜಿ, ಬಂದು ನಿಂತು ನಿಲ್ಲ ಒಂದೇ ಉಸಿರಿಗೆಲ್ಲ ಮಾತಾಡ್ತಾಳೆ. ಬಾಯಿ ಒಂದು ಹತ್ತು ನಿಮಿಷ ಕುತ್ಕೊಳ್ಳಿ ಮಾತಾಡೋಣ, ಸಂಕ್ರಾಂತಿ ಹಬ್ಬ ಅಂತೆ. ಹಾಂ, ಬಾಯಿ ಒಂದು ಹತ್ತು ನಿಮಿಷ ಕುತ್ಕೊಂಡು ಮಾತಾಡೋಣ. ಸರೋಜಮ್ಮರೇ, ಇವಾಗಿನ ಇಷ್ಟ ತನಕ ನಿಮ್ಮ ಬಗ್ಗೆನೇ ಮಾತಾಡ್ತಿದ್ವಿ, ಬರ್ರಿ ಕುತ್ಕೊಳ್ರಿ. ಸಂಕ್ರಾಂತಿ ಹಬ್ಬ ಮಾಡಿರಂತೆ, ನಾವು ಮಾಡ್ತೀವಿ ನೀವು ಮಾಡಿರಂತೆ, ಬರ್ರಿ ಕುತ್ಕೊಳ್ರಿ, ಒಂದೇ ಉಸಿರಿ ಹಂಗೆ ಮಾತಾಡ್ಬಿಡ್ರಿ, ನಮಗೆ ಭಯವಾದಂಗೆ ಆಗುತ್ತೆ. ಅದೇ ಯಾಕಮ್ಮ ಭಯ? ಹಾಂ, ಭಯ ಯಾಕೆ ಪಡ್ತೀರಾ? ಭಯ ಎಲ್ಲ ಪಡಬಾರ್ದು. ಹಾಂ, ಭಯ ಎಷ್ಟೋ ತನಕ ಪಡ್ತೀವೋ ಭಯ ಪಡಿಸೋರು ಅಷ್ಟೇ ತನಕ ಅಲ್ಲೇ ಇರ್ತಾರೆ. ಹ್ಞೂ ತಡೆಯಮ್ಮ, ಒಂದು ಎರಡು ನಿಮಿಷ ಕುತ್ಕೊಂಡ್ಬಿಡ್ತೇನೆ. ಓಡ್ ಬಂದು ನಡ್ಕೊಂಬಂದು ಅಲ್ಲಿ ನಿಂತ್ಕೊಂಡು ಮಾತಾಡಿ ಕಾಲೆಲ್ಲ ಸುಸ್ತಾಗಿ ಸೋತೋಗ್ಬಿಟ್ಟಿದಾವೆ. ಹ್ಞೂ, ಉಶ್ಶಪ್ಪ ಶಿವ ಶಿವ. ಹ್ಮ್ ನೆಲ ಸಿಕ್ಕರೆ ಸ್ವರ್ಗ ಸಿಕ್ಕಂಗ ಆತತ್ಲಾಗೆ. ಈಗ ಎಲ್ರ ಮಾತ್ಲಾಗೆ ಸಂಕ್ರಾಂತಿ ಹಬ್ಬದ ಸಮಾಚಾರನ. ಏ ಇನ್ಯಾತೇಳನೆ ಸರೋಜಿ, ಆ, ಸೋಮವಾರ ಅಂತೀನಿ, ಮಂಗಳವಾರ ಆ, ಸಂಕ್ರಾಂತಿ ಹಬ್ಬ. ಆ, ಈ ರಂಗಜ ನೋಡ್ರೆ ಅತ್ಲಾಗಿತ್ಲಾಗ ಓಡಾಡೋದಾಗೈತೆ. ಬರೀ ತೋಟಕ್ಕೆ ನೀರು ಕಟ್ಟು ಬರೋದು, ಪೈಪ್ ಅಲ್ಲಾಡ್ಸೋದು, ಆನ್ ಮಾಡೋದು ಬಿಡೋದು ಇದೇ ಆಗೈತೆ ಅತ್ಲಾಗೆ. ನಾವು ಗಂಟೆಗಟ್ಟಲೆ ಒಯ್ಕೊಂಡು ಒಯ್ಕೊಂಡು ಸಾಕಾಗೋಗ್ಬಿಡೈತೆ ಅತ್ಲಾಗೆ. ಹ್ಞೂ ಕಡಲೆ ತಗೊಂಬ, ಕೊಬ್ಬರಿ ತಗೊಂಬ, ಗೆಣಸು ತಗೊಂಬ ಅಂತೇಳಿ ಸಾಕಾಗ್ಬಿಡೈತೆ ಅತ್ಲಾಗೆ. ಹ್ಞೂ ಇನ್ನು ಆಸಾಮಿ ಬೆಳಗ್ಗೆ ಹೋಗಿದ್ದು ಇನ್ನೂ ಬಂದೇ ಇಲ್ಲ ಅತ್ಲಾಗೆ. ಅವನ್ನೆಲ್ಲ ಹುರ್ಕೊಂಡು ಪ್ಯಾಕೆಟ್ ಎಲ್ಲ ತಕೊಂಬಂದು ಅದು ತುಂಬಿ ಆ, ಪೂಜೆ ಮಾಡಿ ಮನೆ ಮನೆಗೆಲ್ಲ ಕೊಡೋದು ಬೇಡವೇ ನಮ್ಮ ಸರೋಜಮ್ಮ ನಾವು? ಆ, ನಮ್ಮ ಮಾವ ರಂಗಜ್ಜಂಗೆ ಹೇಳಿ ಹೇಳಿ ನಾನು ಸಾಕಾಯ್ತು ಅತ್ಲಾಗೆ. ಹ್ಞೂ ಎಷ್ಟು ಅಂತ ಹೇಳೋಣ ಅತ್ಲಾಗೆ. ತಂದು ಕೊಟ್ರೆ ಮಾಡೋದು, ಇಲ್ಲಿ ಸುಮ್ಮನಾಗಲ್ಲ, ನಾನು ಸುಮ್ಮನಾಗ್ಬಿಟ್ಟಿನಿ ಅತ್ಲಾಗೆ. ಏ ಆ ವಜ ಎಷ್ಟು ತೋಟದ ಕೆಲಸ ಮಾಡಿ ಸುಸ್ತಾಗಿರುತ್ತೆ ಅತ್ಲಾಗೆ. ಆ, ನಿಮ್ಮ ಯಜಮಾನ್ರು ಕರಿಯಪ್ಪನವ್ರಿಗೆ ಹೇಳತ್ತಾನೆ ಅತ್ಲಾಗೆ, ತಂದು ಕೊಟ್ಬಿಡ್ತಿದ್ರು ಎಲ್ಲಾನು. ಹ್ಞೂ ಯಾವಾಗ ನೋಡ್ರು ಬೋರ್ಡ್ ಉಮೇಶಣ್ಣನ ಹತ್ರ ಟೀ ಕುಡ್ಕೊಂಡು ಆ, ಅವ್ರ ಜೊತೆ ಮಾತಾಡ್ಕೊಂಡ್ರು. ಮಾತಾಡ್ತಿದ್ರೆ ಕೋರ್ಟು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಎದುರಿಸ್ಕೊಂಡು ಐತಪ್ಪ ಅತ್ಲಾಗೆ. ಒಂದು ಮಾತು ಹೇಳಿದ್ರೆ ಕರಿಯಪ್ಪ ಅವರೇ ತಂದು ಕೊಟ್ಬಿಡ್ತಿದ್ರು ಇದನ್ನೆಲ್ಲ. ಹ್ಞೂ ಫಸ್ಟು ತರ್ಟಿ, ಆಮೇಲೆ ಸಿಕ್ಸ್ಟಿ, ಆಮೇಲೆ ನೈಂಟಿ, ಆಮೇಲೆ ಪಲ್ಟಿ. ಅಜ್ಜಿ, ಆ, ಸಂತೆ ಮಾಡೋಕ್ಕೆ ತರಕಾರಿ ಎಲ್ಲ ಜೋಡಿಸ್ಕೋಬೇಕು. ಆ, ಹೋಗ್ತೀನಿ ಕಣಜ್ಜಿ ನಾನು. ಇಷ್ಟೊತ್ತು ಚೆನ್ನಾಗೇ ಮಾತಾಡ್ಕೊಂಡಿದ್ರಿ. ನಮ್ಮ ಧ್ವನಿ ಕೇಳಿದ ಕೂಡಲೇ ನೀವು ಯಾಕೆ ತರಕಾರಿ ಬಗ್ಗೆ ಚಿಂತನೆ ಮಾಡೋದು? ನೀವು ಒಂದು ಹತ್ತು ನಿಮಿಷ ನಿಂತ್ಕೊಳ್ರಿ. ಓ, ಏನೋ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ಕಬ್ಬು ಅಂತ ಏನು ಹೇಳ್ತಿದ್ದಂಗಿತ್ತು. ಅಯ್ಯೋ ಏನಿಲ್ಲ ಕರಿಯಪ್ಪಣ್ಣ, ಸಂಕ್ರಾಂತಿ ಹಬ್ಬಕ್ಕೆ ಆ, ಬೇಕಲ್ಲ ಎಳ್ಳು ಬೆಲ್ಲ, ಅದಕ್ಕೆ ಕಬ್ಬು ಎಲ್ಲ ಬೇಕಲ್ಲ, ಅದಕ್ಕೆ ತಂದು ಕೊಡುತ್ತೆ ಹೇಳ್ರಿ ಕರಿಯಪ್ಪಣ್ಣವರು ಅಂತ ಹೇಳ್ತಿದ್ದೆ ಅಷ್ಟೇ, ಇನ್ನೇನಿಲ್ಲ. ಹಾಂ, ನಮಗೆ ನಮ್ಮನೇಲಿ ಸಂಕ್ರಾಂತಿ ಹಬ್ಬನ ಹೆಂಗೆ ಆಚರಣೆ ಮಾಡಬೇಕು ಅಂತ ನಮ್ಗೆ ಗೊತ್ತು. ನೀವು ತರಕಾರಿ ಆ, ವ್ಯಾಪಾರ ಮಾಡೋದ್ರ ಬಗ್ಗೆ ಥಿಂಕ್ ಮಾಡ್ಬಿಟ್ಟು ಇಲ್ಲೂ ಸಲ್ಲದು ನಮ್ಮ ಮನೆಗೆ ತಗೊಂಬಂದ್ಬಿಟ್ಟು ಹೇಳ್ಕೊಡೋದು ನನಗೆ ಇನ್ನೊಂದ್ಸರಿ ಇಷ್ಟ ಆಗಲ್ಲ. ಒಂದು ವೇಳೆ ನೀವು ಇದನ್ನೇ ಮುಂದುವರ್ಸಿದ್ರೆ ನಾನು ನಿಮ್ಮನೆ ಮುಂದೆ ಕುಡ್ಕೊಂಬಂದು ಗಲಾಟೆ ಮಾಡಬೇಕಾಗತ್ತೆ. ಮುಚ್ಚ ಬಾಯಿ ಯಾವನ ಒಂದು ಸಾಕು. ಹಿಂಗಂದೊಂದೊಂದೊಂದು ಬಂದವ್ರನ್ನೆಲ್ಲ ನಮ್ಗೆ ಆಗದಂಗೆ ಮಾಡ್ಬಿಟ್ಟಾನೆ. ಹಾಂ, ಅವ್ರೇನು ನಾನೇ ಕರ್ಸ್ಕೊಂಡಿರೋದ್ಲಾಗೆ ಸಂಕ್ರಾಂತಿ ಹಬ್ಬ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ಹಾಂ, ಇನ್ನು ಎಳ್ಳು ಬೆಲ್ಲ ಎಲ್ಲ ಕಡಲೆ ಇಲ್ಲ, ಹಾಂ, ಗಬ್ಬಿಲ್ಲ, ಅವಿಲ್ಲ. ತರ ಕೇಳಿದ್ದೀನಿ, ಆ ಜನರು ತಂದಿಲ್ಲ. ಅದಕ್ಕೆ ನಾವು ಹಿಂಗೆ ಕೂತ್ಕೊಂಡು ಮಾತಾಡ್ತಿದ್ದೀವಿ. ನೀನು ತಂದ್ಕೊಡ್ಬೇಕನ್ನೋದು ನಿಟ್ಟಿಲ್ವ ನಿನ್ ಮೇಲೆ? ಹಾಂ, ಓಹೋ, ಯಾರು ಬರಂಗಿಲ್ಲ, ಯಾರು ಮಾತಾಡಂಗಿಲ್ಲ ನಮ್ಮ ತಗೆ. ಹಾಂ, ಬಂದವ್ರು ಕೂಟೆಲ್ಲ ಜಗಳ ಆಡೋದು, ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋದು, ಬರೀ ಇವೇ ಆದ್ವು ಅತ್ಲಾಗೆ. ಹ್ಞೂ ಕಣ್ರಿ, ನೀವು ಅಷ್ಟೇ ಪಾಪ ಬಂದವರು ಎದುರುಗಡೆ ಎಲ್ಲ ನೀವು ಅವ್ರಿಗೆ ಬೇಜಾರು ಮಾಡಂಗೆ ಮಾತಾಡಬಾರ್ದು ನೀವು. ಪಾಪ ನೋಡ್ರಿ ಸರೋಜಮ್ಮ ಎಷ್ಟು ಬೇಜಾರು ಮಾಡ್ಕೊಂಡ್ರವರು ನೋಡ್ರಿ. ಈಡಿಯಟ್ಸ್, ಅನ್ಕಲ್ಚರ್ಡ್ ಫೆಲೋಸ್, ನನ್ನೇ ಬೈತೀರಾ ಕಂಡವ್ರ ಎದುರಿಗೆ? ನಾನು ನಿಮ್ಮ ಜೊತೆ ಮಾತಾಡಲ್ಲ. ನಿಮ್ಗೇನು ಎಳ್ಳು ಬೆಲ್ಲ ಕಬ್ಬು ಕೊಬ್ಬರಿ ಗೆಣಸ್ ಬೇಕಷ್ಟೇ ತಾನೇ? ತಂದ್ಕೊಡೋ ಜವಾಬ್ದಾರಿ ನಮ್ಮದು. ಹಾಂ, ಅಲ್ಲಿವರೆಗೂ ನಾನು ನಿಮ್ಮ ಜೊತೆ ಮಾತಾಡಲ್ಲ. ನೋಡಿದ್ರಾ, ನಿಮ್ಮನೇಲಿ ಈ ಥರ ಸಿಟ್ ಸಿಟ್ಟಾಗಿ ಮಾತಾಡೋರಂತ ಇದಾರಾ? ಹಾಗಾದ್ರೆ ಕಮೆಂಟ್ ಮಾಡ್ರಿ. ಇನ್ನು Malnad maga YouTube channel ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ನೀವು ಖುಷಿ ಖುಷಿಯಿಂದ ಸಂಕ್ರಾಂತಿ ಹಬ್ಬನ ಆಚರಣೆ ಮಾಡ್ರಿ. ಹ್ಞೂ.